ಚಾರ್ವಿಕ್, ಇಲ್ಲಿ ಏತುದ ಹಲವಾರು ಅಕ್ಷರಗಳನ್ನು ಹರಡಿದ್ದೀನಿ. ಈಗ ನಾನು ಹೇಳ್ತಕ್ಕಂಥ ಪದದ ಅಕ್ಷರಗಳನ್ನು ಇದರಲ್ಲಿ ಆರಿಸ್ಕೊಂಡು ಈ ಕಡೆ ಜೋಡಿಸ್ತಾ ಹೋಗಪ್ಪ. ಮೊದಲನೇ ಪದ ಕೆಲಸ. ಮನೆಗೆ. ಗೆಳೆಯ. ಕಡೆಗೆ. ಬೆಳೆಗೆ. ತೆರೆಯ. ನೆರೆಯ. ನೆಗೆತ. ಸೂಪರ್ ಮರಿ, ಭಾಳ ಚೆನ್ನಾಗಿ ಜೋಡಿಸಿದೀಯ, ಭಾಳ ಅಂದವಾಗಿ ಕಾಣುತ್ತೆ. ನೀನು ಚೆನ್ನಾಗಿ ವಿಷಯಗ್ರಹಣ ಮಾಡ್ಕೊಂಡಿದ್ದೀಯ, ಅದಕ್ಕೋಸ್ಕರ ನಿನಗೆ ನಾನು thanks ಕೊಡ್ತಾಯಿದ್ದೀನಿ. Thanks, thanks, thanks. ನೀನು ಸಹ ಬಳಗದ ಬಂಧುಗಳಿಗೆ ಧನ್ಯವಾದಗಳು ಹೇಳಪ್ಪ.
ಧನ್ಯವಾದಗಳು, ಹೋಗಿ ಬರ್ತೇನೆ.
ಹೋಯ್ ಬಾರಪ್ಪ, ದೇವರು ಒಳ್ಳೇದು ಮಾಡಲಿ.